ನಮಸ್ಕಾರ, R P A info YouTube channel ಸ್ವಾಗತ. ಈ ವಿಡಿಯೋದಲ್ಲಿ K E A K SET ಏನು ಎಕ್ಸಾಮ್ ಮಾಡ್ತಾ ಇದೆಯಲ್ಲ, ಆ, ಇಲ್ಲಿ ಕೆ ಸೆಟ್ ಆಕಾಂಕ್ಷಿಗಳಿಗೆ ಕೆಲವೊಂದಿಷ್ಟು ಕಡೆ ಅನ್ಯಾಯ ಆಗ್ತಾ ಇದೆ. ಅದು ಯಾವ ರೀತಿಯಾಗಿ ಅನ್ಯಾಯ ಆಗ್ತಾ ಇದೆ ಅಂತಂದರೆ, ಹೋದ ವರ್ಷ ನಾಲ್ಕುನೂರು ಜನ ಅಭ್ಯರ್ಥಿಗಳು ವೆರಿಫಿಕೇಷನ್ಗೆ ಬರಲಿಲ್ಲ, ಹಾಗೆ ವೇಕೆಂಟಾಗಿ ಉಳ್ಕೊಂಡ್ಬಿಡ್ತು. ಬಟ್ ಈ ನಾಲ್ಕುನೂರು ಜನರ ಬದಲಾಗಿ ಇನ್ನೊಂದು ಅಂತಿಮ ಲಿಸ್ಟನ್ನು ಬಿಡಲಿಲ್ಲ. ಹೀಗಾಗಿ ಇಲ್ಲಿ ಅನ್ಯಾಯ ಬಹಳಷ್ಟು ಆಗ್ತಾ ಇದೆ. ಆ, ಈ ಅನ್ಯಾಯವನ್ನು ಯಾವ ರೀತಿಯಾಗಿ ತಡಿಬೋದು, ಯಾವ ರೀತಿಯಾಗಿ ನಮಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆ ಸೆಟ್ ಗ್ರೂಪನ್ನು ಮಾಡಿದ್ದೀವಿ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಕೆ ಇ ಎದವರು ತಾತ್ಕಾಲಿಕ ಪಟ್ಟಿಯನ್ನು ಪ್ರಕಟಿಸ್ತಾರೆ. ಈ ತಾತ್ಕಾಲಿಕ ಪಟ್ಟಿಯ ಒಂದು ಆಧಾರದ ಮೇಲೆ ಸರ್ಟಿಫಿಕೇಟನ್ನು ಕೊಡ್ತಾರೆ. ಓಕೆ, ಸರ್ಟಿಫಿಕೇಟ್ ಕೊಟ್ಟಾದ ಮೇಲೆ ಫೈನಲ್ ಲಿಸ್ಟನ್ನು ಬಿಡೋದಿಲ್ಲ. ಇದೊಂದು ಗಮನದಲ್ಲಿಟ್ಕೊಳ್ಳಿ. ಹೋದ ಸರಿ ಏನಾಗಿತ್ತು ಅಂತಂದರೆ, ಸುಮಾರು ನಾಲ್ಕುನೂರು ಅಭ್ಯರ್ಥಿಗಳು ವೆರಿಫಿಕೇಷನ್ಗೆ ಬರಲೇ ಇಲ್ಲ, ಅಂತಿಮ ಕಾಲ್ ಮಾಡಿದರೂ ಬರಲೇ ಇಲ್ಲ. ಆವಾಗೇನಾಗುತ್ತೆ, ಈ ನಾಲ್ಕುನೂರರ ಬದಲಾಗಿ ಮತ್ತೆ ಒಂದು ನಾಲ್ಕುನೂರು ಅಭ್ಯರ್ಥಿಗಳ ಲಿಸ್ಟನ್ನು ಹಚ್ಚಬೇಕಾಗಿತ್ತು. ಕೆ ಇ ಎದವರು ಹಚ್ಚಲಿಲ್ಲ. ಹೀಗಾಗಿ ಭಾಳಷ್ಟು ಜನರು ಒಂದು ಮಾರ್ಕ್ಸಿಂದ, ಪಾಯಿಂಟ್ ಫೈವ್ದಿಂದ ಈ ರೀತಿ ಹೋದಂಥ ಅಭ್ಯರ್ಥಿಗಳು ಇರ್ತಾರೆ, ಅವ್ರಿಗೆ ಅನ್ಯಾಯ ಆಗುತ್ತೆ ಮತ್ತು ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾವನ್ನು ಸಹಿತ ಉಲ್ಲಂಘನೆ ಮಾಡ್ದಂಗೆ ಆಗುತ್ತೆ. ಓಕೆ, ನಾನಿಲ್ಲಿ ನಿಮಗೆ ಡಾಕ್ಯುಮೆಂಟನ್ನು ಇಷ್ಟು ಡಾಕ್ಯುಮೆಂಟೇಷನ್ ತೋರಿಸ್ತಾ ಬರ್ತಂತೆ. ಇಲ್ಲಿ ಅವರು ಹೇಳ್ತಾರೆ, ಆ, ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ಪ್ರಕಟಣೆಯನ್ನು ಕೊಡ್ತಾರೆ. ಇಷ್ಟು ದಿನ ಏನು ನಾವು ಮೂರು ದಿನ ಮೂರು ಟೈಮು ವೆರಿಫಿಕೇಷನ್ ಕರೆದಿದ್ವಿ, ಯಾರೂ ಅಟೆಂಡ್ ಆಗಲಿಲ್ಲ, ಹೀಗಾಗಿ ಅಂತಿಮ ಕ- ಅವಕಾಶ ಅಂತ ಕೊಡ್ತಾರೆ. ಅಂತಿಮ ಅವಕಾಶ ಕೊಟ್ಟಿದ್ದೀವಿ, ಇಷ್ಟರೊಳಗಾಗಿ ನೀವು ಬರಬೇಕು ಅಂತೇಳಿ ಒಂದು ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ. ಆ ಲಿಸ್ಟ್ನ ಕೆಳಭಾಗದಲ್ಲಿ ಸುಮಾರು ನಾಲ್ಕುನೂರು ಅಭ್ಯರ್ಥಿಗಳ ಹೆಸರಿದೆ ಇಲ್ಲಿ. ಓಕೆ, ನಾಲ್ಕುನೂರು ಅಭ್ಯರ್ಥಿಗಳ ಒಂದು ಹೆಸರಿದೆ. ಅಂದರೆ ಈ ನಾಲ್ಕುನೂರು ಜನ ಏನಿದೆ ವೆರಿಫಿಕೇಷನ್ಗೆ ಹೋಗಲಿಲ್ಲ, ಕಾರಣಾಂತರಗಳಿಂದ ಆಗಿರ್ಬೋದು, ಮದುವೆ ವಿವಾಹಿತ ಮಹಿಳೆ ಸಮಸ್ಯೆ ಇರ್ಬೋದು, ಏನೋ ಕಾಸ್ಟ್ ಸರ್ಟಿಫಿಕೇಟ್ ತಪ್ಪು ಹಾಕಿರ್ಬೋದು, ಏನೋ ಡಾಕ್ಯುಮೆಂಟೇಷನ್ ಮಿಸ್ ಆಗಿರ್ಬೋದು, ಅಥವಾ ಫೈನಲ್ ಇಯರ್ ಅಭ್ಯ ಅಪಿಯರೆನ್ಸ್ ಮೇಲೆ ಇರ್ಬೋದು. ಒಟ್ಟು ನಾಲ್ಕುನೂರು ಜನ ಬಿಟ್ಟಿದ್ದರು. ಈ ನಾಲ್ಕುನೂರು ಜನ ಬರದೇ ಇದ್ದಾಗ ಈ ನಾಲ್ಕುನೂರು ಜನರ ಬದಲಾಗಿ ಇನ್ನೊಂದು ಲಿಸ್ಟನ್ನು ಬಿಡಬೇಕಾಗಿತ್ತು. ಯಾಕಂತಂದರೆ ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಗೊತ್ತಿದೆ ಕೆ ಸೆಟ್ನಲ್ಲಿ ಏನಿದೆ ಕ್ವಾಲಿಫಿಕೇಷನ್ಸ್ ಕ್ರೈಟೇರಿಯಾದಲ್ಲಿ ಸುಮಾರು ಹೋದ ವರ್ಷ ಹಿಂದಿನ ವರ್ಷ ಆರು ಸಾವಿರದ ಆರುನೂರ ಎಪ್ಪತ್ತೈದು ಜನ ಕ್ವಾಲಿಫೈ ಆಗಿದ್ದರು. ಇದರಲ್ಲಿ ಆರು ಸಾವಿರದ ಎರಡುನೂರು ಜನ ವೆರಿಫಿಕೇಷನ್ಗೆ ಹೋಗಿದ್ದಾರೆ ಅಂತ ಇಟ್ಕೊಳ್ವ. ಅಂದರೆ ನಾಲ್ಕುನೂರು ಜನರು ವೆರಿಫಿಕೇಷನ್ಗೆ ಬರಲೇ ಇಲ್ಲ. ಹಾಗಾದರೆ ಈ ನಾಲ್ಕುನೂರು ಜನರ ಬದಲಾಗಿ ಮತ್ತೆ ನಾಲ್ಕುನೂರು ಜನರ ಲಿಸ್ಟನ್ನು ಹಚ್ಚಬೇಕಾಗಿತ್ತು. ಕೆ ಇ ಎದವರು ಈ ನಾಲ್ಕುನೂರು ಜನರ ಲಿಸ್ಟನ್ನು ಹಚ್ಚಲಿಲ್ಲ. ಓಕೆ, ಇದನ್ನು ನಾನು ಹೇಳ್ತಾ ಇರೋದು. ಇದು ಏನಾಗುತ್ತೆ, ಸುಮಾರು ನಾಲ್ಕುನೂರು ಅಭ್ಯರ್ಥಿಗಳಿಗೆ ಅನ್ಯಾಯ ಆದಂತೆ. ಯಾಕಂತಂದರೆ ಕ್ರಿಸ್ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾದಲ್ಲಿ ಆ, ಹಿಂದಿನ ವರ್ಷ ಆರು ಸಾವಿರದ ಆರುನೂರ ಎಪ್ಪತ್ತೈದು ಜನ ಸೆಲೆಕ್ಷನ್ ಆಗಿದ್ದರು. ಟೋಟಲ್ ಆಗಿ ಆರು ಸಾವಿರದ ಆರುನೂರ ಎಪ್ಪತ್ತೈದು ಜನಕ್ಕೇ ಕೆ ಸೆಟ್ ಅವಾರ್ಡ್ ಮಾಡಬೇಕು. ಹಿಂದೆ ಏನಾಗ್ತಿತ್ತು ಅಂತಂದರೆ, ಮೈಸೂರು ವಿ ವಿದವರು ಏನು ಲಿಸ್ಟ್ ಬಿಡ್ತಿದ್ರು ಅದನ್ನು ಫೈನಲ್ ಅಂತ ಬಿಟ್ಬಿಡ್ತಿದ್ರು. ಅಲ್ಲಿ ಪ್ರಶ್ನೆನೇ ಬರ್ತಿರಲಿಲ್ಲ. ಫೈನಲ್ ಅಂದ ತಕ್ಷಣ ಅವ್ರು ವೆರಿಫಿಕೇಷನ್ ಬರಲಿ ಬಿಡಲಿ, ಮ್, ಬೇರೆ ಪ್ರಶ್ನೆನೇ ಇರ್ತಿರಲಿಲ್ಲ. ಬಟ್ ಕೆ ಇ ಎದವ್ರು ಏನು ಮಾಡ್ತಿದ್ದಾರೆ, ತಾತ್ಕಾಲಿಕ ಪಟ್ಟಿ ಅಂತ ಬಿಡ್ತಾರೆ. ಈ ತಾತ್ಕಾಲಿಕ ಪಟ್ಟಿಯನ್ನು ಬಿಟ್ಕೊಟ್ಟು ವೇರಿ ವೆರಿಫಿಕೇಷನ್ ಕರೀತಾರೆ, ಸರ್ಟಿಫಿಕೇಟನ್ನು ಅವಾರ್ಡ್ ಮಾಡ್ತಾ ಇದ್ದಾರೆ. ಹಾಗಾದರೆ ತಾತ್ಕಾಲಿಕ ಪಟ್ಟಿಯನ್ನು ಬಳಸ್ಕೊಂಡು ಯಾರೆಲ್ಲ ವೆರಿಫಿಕೇಷನ್ ಬರೋದಿಲ್ವೋ ಅವರನ್ನು ಅವರ ಬದಲಾಗಿ ಕೆಳಗಡೆ ಒಂದೊಂದು ಮಾರ್ಕ್ಸ್ನಿಂದ ಹೋದಂಥ ಭಾಳಷ್ಟು ನಲವತ್ತೆರಡು ವಿಷಯಗಳಿಗೆ ಸಂಬಂಧಪಟ್ಟಂಥ ಭಾಳಷ್ಟು ಅಭ್ಯರ್ಥಿಗಳಿರ್ತಾರೆ. ಆ ನಾಲ್ಕುನೂರು ಅಭ್ಯರ್ಥಿಗಳಿಗೆ ಅವಕಾಶವನ್ನು ಕೊಡಬೇಕಾಗಿತ್ತು. ಹೋದ ಸಲ ನಾಲ್ಕುನೂರು ಅಭ್ಯರ್ಥಿಗಳಿಗೆ ಕೊಡಲಿಲ್ಲ ಅಂದರೆ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾ ಅವರೇನು ಕನ್ಸಿಡರ್ ಮಾಡಿದಂಥ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾ ಇತ್ತು, ಇದು ಪೂರ್ಣಗೊಂಡಿಲ್ಲ. ಹೀಗಾಗಿ ನಾನು ಹೇಳ್ತಾ ಇರೋದಿಷ್ಟೇ, ಈ ವರ್ಷವೂ ಸಹಿತ ಆ, ಇದೇ ರೀತಿಯಾಗಿ KSET ಅಭ್ಯರ್ಥಿಗಳಿಗೆ ಅನ್ಯಾಯ ಆಗೋದು ಬೇಡ. ಎಷ್ಟು ಜನ KSET ಈ ವರ್ಷ ಕ್ಲಿಯರ್ ಮಾಡ್ಕೊಂಡಿದ್ದಾರೆ? ಸುಮಾರು ಆರು ಸಾವಿರದ ಎರಡುನೂರು ಅಭ್ಯರ್ಥಿಗಳು ಏನು ಕ್ಲಿಯರ್ ಮಾಡ್ಕೊಂಡಿದ್ದಾರೋ, ಎರಡು ಸಾವಿರದ ಆರುನೂರು ಅಭ್ಯರ್ಥಿಗಳಿಗೂ KSET ಸರ್ಟಿಫಿಕೇಟ್ ಸಿಗಬೇಕು. ಓಕೆ, ಹಿಂದಿನ ವರ್ಷ ಆರು ಸಾವಿರದ ಆರುನೂರ ಎಪ್ಪತ್ತೈದು ಏನಿದೆ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾದಲ್ಲಿ ಸೆಲೆಕ್ಷನ್ ಆಗಿ ಆರು ಸಾವಿರದ ಆರುನೂರ ಎಪ್ಪತ್ತೈದು ಮಂದಿಗೂ ಸರ್ಟಿಫಿಕೇಟ್ ಸಿಗಲಿಲ್ಲ. ಯಾಕಂತಂದರೆ ಅವರೇ ಇಲ್ಲಿ ಲಿಸ್ಟನ್ನು ಕೊಡ್ತಾ ಬರ್ತಾರೆ, ಯಾರ್ಯಾರು ಇದರಲ್ಲೆಲ್ಲ ಸೆಲೆಕ್ಷನ್ ಆಗಿದ್ದರು, ಓಕೆ, ಸೆಲೆಕ್ಷನ್ ಆಗಿದ್ದರು ಅವರೆಲ್ಲ ಬರಲಿಲ್ಲಂತೆ. ಹೀಗಾಗಿ ಅವರಿಗೆ ಅಂತಿಮ ಅವಕಾಶವನ್ನು ನೀಡಲಾಗಿದೆ ಅಂತ ಕೊಟ್ಟಿದ್ದರು. ಅಂತಿಮ ಅವಕಾಶ ಆದ ನಂತರನೂ ಸಹಿತ ಅವರು ಫೈನಲ್ ಲಿಸ್ಟ್ ಅಂತೇಳಿ ಒಂದು ಲಿಸ್ಟನ್ನು ಬಿಡಬೇಕಾಗಿತ್ತು. ನಾಲ್ಕುನೂರು ಅಭ್ಯರ್ಥಿಗಳ ಬೇರೆ ನಾಲ್ಕುನೂರು ಅಭ್ಯರ್ಥಿಗಳ ಲಿಸ್ಟನ್ನು ಬಿಡಬೇಕಾಗಿತ್ತು, ಬಿಡಲಿಲ್ಲ. ಅಂದರೆ ನಾನು ಹೇಳೋದಿಷ್ಟೇ, ಈ ವರ್ಷವೂ ಇದೇ ರೀತಿಯಾಗಿ ಅನ್ಯಾಯ ಮಾಡಬಾರ್ದು. ಈ ವರ್ಷವೂ ಸಹಿತ ಒಂದು ಎರಡುನೂರು ಜನ ಹೋಗೋದಿಲ್ಲ ಅಂತ ಇಟ್ಕೊಳ್ಳಿ. ಓಕೆ, ಎರಡುನೂರು ಜನರ ಬದಲಾಗಿ ಮತ್ತೆ ಎರಡುನೂರು ಜನರ ಒಂದು ಲಿಸ್ಟನ್ನು ಹಚ್ಚಬೇಕು ಕೆ ಎದವರು. ಹೀಗಾಗಿ ಕೆ ಎದವರಿಗೆ ಇದೊಂದು ರಿಕ್ವೆಸ್ಟ್ ಲೆಟರ್ನ ಕೊಡಿ, ಅಥವಾ ಆರ್ ಟಿ ಐ ಮೂಲಕನಾದರೂ ಕೇಳ್ಕೊಳ್ಳಿ. ಹೋದ ವರ್ಷ ನೀವು ಎಷ್ಟು ಜನ ಖಾಲಿ ಉಳಿದಿದ್ರು, ಅದರ ಬದಲಾಗಿ ಏನಾದರೂ ಮಾಡಿದ್ದೀರಾ, ಏನು ಹಾಗೆ ಬಿಟ್ಬಿಟ್ರಾ ಅನ್ನೋದನ್ನು ಕೇಳಿ. ಅದರ ಮೇಲೆ ಕ್ಲಿಯಾರಿಟಿ ಬಂದ ತಕ್ಷಣ ಈ ವರ್ಷ ಆ ರೀತಿ ಆಗೋದು ಬೇಡ. ಈ ವರ್ಷ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾದಲ್ಲಿ ಎಷ್ಟು ಜನ ಆರು ಸಾವಿರದ ಎರಡುನೂರು ಅಭ್ಯರ್ಥಿಗಳು ಏನು ಆಯ್ಕೆಯಾಗಿದ್ದಾರೋ, ಟೋಟಲಿ ಈ ವರ್ಷ ಎರಡು ಸಾವಿರದ ಆರು ಸಾವಿರದ ಎರಡುನೂರು ಅಭ್ಯರ್ಥಿಗಳು ಸರ್ಟಿಫಿಕೇಟನ್ನು ತಗೋಬೇಕು. ಹೋದ ಸಲ ಹಾಗಾಗಲಿಲ್ಲ. ಆರು ಸಾವಿರದ ಎಪ್ ಆರುನೂರ ಎಪ್ಪತ್ತೈದು ಜನ ಕ್ಲಿಯರ್ ಆಗಿದ್ದರು, ಆರು ಸಾವಿರದ ಎರಡುನೂರು ಜನ ಏನೋ ಸರ್ಟಿಫಿಕೇಟ್ ತೊಗೊಂಡಂಗಿದ್ದಾರೆ. ಹಾಗಂದ್ರೆ ನಾಲ್ಕುನೂರು ಅಬ್ಸೆಂಟ್ ಆಯಿತು. ಈ ನಾಲ್ಕುನೂರನ್ನು ಇವರು ಕೆಳಗಡೆ ಯಾರು ಕಟ್ ಆಫಿಂದ ತಪ್ಪು ವಂಚಿಸಿರ್ತಾರಲ್ಲ ಅವರನ್ನು ತೊಗೊಂಡು ಫಿಲಪ್ ಮಾಡಬೇಕಾಗುತ್ತೆ. ಓಕೆ, ಹೀಗಾಗಿ ಆ, ಈ ವಿಡಿಯೋದ ಮೂಲಕ ನಾನು ಹೇಳೋದಷ್ಟೇ, ಕೆ ಇ ಎದವರು ಏನು ಆ, ಈ ಲಿಸ್ಟನ್ನು ಬಿಡ್ತಾರಲ್ಲ, ಇವರ ಬದಲಾಗಿ ಬೇರೆಯವರನ್ನು ತುಂಬಿಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಡಬೇಕು. Okay, thank you.